ಸ್ನೇಹಿತರೆ, ದೂತ ಸಮೀರ್ MD ಸೌಜನ್ಯನ ಅತ್ಯಾಚಾರ ಮತ್ತು ಕೊಲೆಯ ಪ್ರಕರಣದ ಬಗ್ಗೆ ವಿಡಿಯೋನ ಮಾಡುವ ಮೂಲಕ ಇಡೀ ಕರ್ನಾಟಕದಾದ್ಯಂತಹ ಸದ್ದು ಮಾಡುತ್ತಾನೆ. ಎಷ್ಟರ ಮಟ್ಟಿಗೆ ಅಂದ್ರೆ ಈತ ಹಾಕಿದಂತಹ ವಿಡಿಯೋ ಕೆಲವೇ ದಿನಗಳಲ್ಲಿ ಲಕ್ಷ ಲಕ್ಷಗಟ್ಟಲೆ ವ್ಯೂಸ್ ಪಡೆಯುತ್ತೆ, ಕೆಲವೇ ವಾರಗಳಲ್ಲಿ ಕೋಟಿ ಕೋಟಿಗಟ್ಟಲೆ ವ್ಯೂಸ್ ಪಡೆಯುತ್ತೆ. ಅಷ್ಟರ ಮಟ್ಟಿಗೆ ಇಲ್ಲಿ ಸಮೀರ್ MD ವಿಡಿಯೋ ಹಾಕಿದ್ದು ವೈರಲ್ ಆಗುತ್ತೆ. ಅದಾದ ನಂತರ ಇಲ್ಲಿ ಸಮೀರ್ MD ಅವರಿಗೆ ಕೆಲವೊಂದಿಷ್ಟು ತೊಂದರೆಗಳು ಸಹಿತ ಇಲ್ಲಿ ಆಗಲು ಪ್ರಾರಂಭವಾಗ್ತವೆ. ಅವರ ಮನೆಗೆ ಪೊಲೀಸರು ಬರ್ತಾರೆ, ಇನ್ವೆಸ್ಟಿಗೇಷನ್ ಮಾಡ್ತಾರೆ, ಇದು ಎಲ್ಲ ನಡೆಯುತ್ತೆ. ಅದಾದ ನಂತರ ಇಲ್ಲಿ ಗಿರೀಶ್ ಮಟ್ಟಣ್ಣನವರು ಮತ್ತು ತಿಮರೋಡಿ ಅವರು ಸಮೀರ್ MD ಅವರ ಪರವಾಗಿ ನಿಲ್ತಾರೆ, ಸಮೀರ್ MD ಅನ್ನ ಸಪೋರ್ಟ್ ಮಾಡ್ತಾರೆ. ಸ್ನೇಹಿತರೆ, ಇಲ್ಲಿ ಕೆಲವೊಂದಿಷ್ಟು ಜನ ಸಮೀರ್ MD ಅವರನ್ನ ವಿರೋಧಿಸುವವರಿದ್ರೆ, ಇನ್ನು ಕೆಲವೊಂದಿಷ್ಟು ಜನ ಸಮೀರ್ MD ಅವರನ್ನ ಪ್ರೋತ್ಸಾಹಿಸುವವರಿದ್ರು. ಇಲ್ಲಿ ನೀವು ನೋಡಿರಬಹುದು, ಸಮೀರ್ MD ಅವರನ್ನ ಪ್ರಾರಂಭದಿಂದಲೂ ಸಹಿತ ಇಲ್ಲಿ ಕಿರಿಕ್ ಕೀರ್ತಿ ಅವರು ಟೀಕಿಸುತ್ತಾನೆ ಬಂದ್ರು. ಇಲ್ಲಿ ಸಮೀರ್ MD ಅವರು ಮಾಡುತ್ತಿದ್ದಂತಹ ವಿಡಿಯೋಗಳ ಬಗ್ಗೆ ಇಲ್ಲಿ ಕಿರಿಕ್ ಕೀರ್ತಿ ಅವರು ಮಾತನಾಡುತ್ತಲೇ ಬಂದ್ರು. ಸಮೀರ್ MD dharmasthala ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ದಾನೆ ಎಂಬುದಾಗಿರಬಹುದು, ಇಲ್ಲಿ ಸಮೀರ್ MD ಅವರು ಬರೀ ಸುಳ್ಳಿನ ಕಂತೆಯನ್ನೇ ಕಟ್ತಿದ್ದಾನೆ ಅನ್ನೋದಾಗಿರಬಹುದು. ಇನ್ನೂ ಸಾಕಷ್ಟು ವಿಚಾರಗಳಲ್ಲಿ ಇಲ್ಲಿ ಸಮೀರ್ MD ಅವರ ವಿಡಿಯೋಗಳ ಬಗ್ಗೆ ಆಗಿರಬಹುದು ಮತ್ತು ಸಮೀರ್ MD ಬಗ್ಗೆ ಆಗಿರಬಹುದು, ಸಾಕಷ್ಟು ವಿಚಾರಗಳನ್ನ ಇಲ್ಲಿ ಕಿರಿಕ್ ಕೀರ್ತಿ ಅವರು ಮಾತನಾಡುತ್ತಾನೆ ಬಂದ್ರು ಮತ್ತು ಅವರನ್ನ ವಿರೋಧಿಸುತ್ತಾನೆ ಬಂದರು. ಈ ರೀತಿಯಾಗಿ ಇರಬೇಕಾದ್ರೆ ಇಲ್ಲಿ ಸಮೀರ್ MD ಅವರು ಏನ್ ವಿಡಿಯೋ ಹಾಕಿರ್ತಾರೆ, ಆ ವಿಡಿಯೋದ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಇಲ್ಲಿ ಕಿರಿಕ್ ಕೀರ್ತಿ ಅವರು ಹಂಚಿಕೊಳ್ಳುತ್ತಿದ್ರು. ಇಲ್ಲಿ ಕಿರಿಕ್ ಕೀರ್ತಿ ಅವರು ಹಾಕಿರುವಂತಹ ವಿಡಿಯೋಗಳ ಬಗ್ಗೆ ಇಲ್ಲಿ ಸಮೀರ್ MD ಅವರು ಮಾತನಾಡ್ತಿದ್ರು. ಸ್ನೇಹಿತರೆ, ಸೌಜನ್ಯನ ಪ್ರಕರಣ ಎಷ್ಟರ ಮಟ್ಟಿಗೆ ಸದ್ದು ಮಾಡುತ್ತೆ ಅಂದ್ರೆ ಇಡೀ ದೇಶವೇ ಇನ್ನೊಮ್ಮೆ ಕರ್ನಾಟಕದತ್ತ ತಿರುಗಿ ನೋಡುವಂತೆ ಸದ್ದು ಮಾಡುತ್ತೆ. ಸ್ನೇಹಿತರೆ, ಇಲ್ಲಿ ಸಮೀರ್ MD ಅವರು ಮಾಡಿರುವಂತಹ ವಿಡಿಯೋಗಳ ವೈರಲ್ ಆಗುತ್ತಿದ್ದಂತೆ ಕೆಲವೊಂದಿಷ್ಟು ಮಾಹಿತಿಗಳು ಹೊರಬಂದು, ಅದಾದ ನಂತರ ಎಸ್ ಐ ಟಿ ತನಿಖೆ ಆರಂಭ ಆಯಿತು. ನಿಮ್ಗೆ ಇಲ್ಲಿ ಗೊತ್ತಿದ್ದೇ ಇರಬಹುದು, ಇಲ್ಲಿ ಭೀಮಾನ ಒಬ್ಬ ವ್ಯಕ್ತಿ ಬಂದ, ಆತನು ಸಹಿತ ಕೆಲವೊಂದಿಷ್ಟು ಮಾಹಿತಿಗಳನ್ನ ಹೇಳ್ದ, ಸಾಕಷ್ಟು ಶವಗಳನ್ನ ನಾನು ಊತಿಟ್ಟಿದ್ದೇನೆ ಅಂತಂದ. ಸ್ನೇಹಿತರೆ, ಈ ಎಲ್ಲ ಮಾಹಿತಿಗಳನ್ನು ಕೇಳುತ್ತಿದ್ದಂತಹ ಸಾಕಷ್ಟು ಜನಗಳಿಗೆ ಅವಾಗಲೇ ಸಮೀರ್ MD ಮಾಡುತ್ತಿದ್ದಂತಹ ವಿಡಿಯೋಗಳ ಬಗ್ಗೆ ನಿಜ ಆಗಿರಬಹುದು ಅಂತ ಅನಿಸೋಕ್ ಸ್ಟಾರ್ಟ್ ಆಯ್ತು. ಇಲ್ಲಿ ಸಮೀರ್ MD ಅವರು ಇನ್ನೊಂದು ವಿಡಿಯೋವನ್ನ ಹಾಕುವ ಮೂಲಕ ಭೀಮನ ಬಗ್ಗೆ ಹಂಚಿಕೊಂಡಿದ್ರು ಕೆಲವೊಂದಿಷ್ಟು ಮಾಹಿತಿಯನ್ನ. ಸ್ನೇಹಿತರೆ, ಇದರ ಬಗ್ಗೆ ಎಸ್ ಐ ಟಿ ತನಿಖೆ ಮಾಡಿ ಏನ್ ಮಾಹಿತಿ ಏನಿದೆ ಅಂತಂದು ಎಲ್ಲ ಏನೇನು ಇನ್ವೆಸ್ಟಿಗೇಷನ್ ಮಾಡಿ ಹೇಳಿದ್ರಲ್ಲ, ಇಲ್ಲಿ ಈ ಕೇಸೇ ಒಂದು ಕ್ಷಣ ಉಲ್ಟಾ ಹೊಡೆದ್ಬಿಡ್ತು. ಇದನ್ನೆಲ್ಲ ನೋಡುತ್ತಿದ್ದಂತಹ ನಮ್ಮ ಜನಗಳಿಗೆ ಇಲ್ಲಿ ಯಾರ ಮಾತು ನಂಬಬೇಕು, ಯಾರ ಮಾತು ಬಿಡಬೇಕು ಅಂತ ಗೊತ್ತಾಗ್ಲಿಲ್ಲ. ಅದರಲ್ಲಿ ನಾನು ಒಬ್ಬ. ಇಲ್ಲಿ ಸಾಕಷ್ಟು ವಿಚಾರಗಳಲ್ಲಿ ಇಲ್ಲಿ ಸಮೀರ್ MD ಅವರ ವಿಡಿಯೋನ ನೋಡ್ಬಿಟ್ಟು ನಾನು ಸಾಕಷ್ಟು ವಿಚಾರಗಳನ್ನ ನಂಬಿದ್ದೆ. ಇಲ್ಲಿ ಎಸ್ ಐ ಟಿ ತನಿಖೆ ಆದ ನಂತರ ಸಮೀರ್ MD ಅವರು ಹೇಳ್ತಿದ್ದು ಸುಳ್ಳು, ಕಿರಿಕ್ ಕೀರ್ತಿ ವಿಡಿಯೋ ಮಾಡ್ತಿರೋ ಸುಳ್ಳು, ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅಂತ ನನಗೂ ಸಹಿತ ಕನ್ಫ್ಯೂಸ್ ಆಯ್ತು. ಸ್ನೇಹಿತರೆ, ಇದನ್ನಂತರೂ ಒಂದು ಬದಿಗಿಟ್ಬಿಡೋಣ. ಇವಾಗ ನೀವು ನೋಡಿರಬಹುದು, ಇಲ್ಲಿ ಸಮೀರ್ MD ಅವರು ವಿಡಿಯೋ ಮಾಡ್ತಿದ್ದಂತಹ ವಿಡಿಯೋಗಳ ಬಗ್ಗೆ ಇಲ್ಲಿ ಕಿರಿಕ್ ಕೀರ್ತಿ ಅವರು ಮಾತನಾಡ್ತಿದ್ರು, ಇಲ್ಲಿ ಕಿರಿಕ್ ಕೀರ್ತಿ ಅವರ ಬಗ್ಗೆ ಇಲ್ಲಿ ಸಮೀರ್ MD ಅವರು ಮಾತನಾಡ್ತಿದ್ರು. ಸಮೀರ್ MD ಅವರು ಕಿರಿಕ್ ಕೀರ್ತಿ ಅವರಿಗೆ ಗಿಣಿ ಅಂತ ಅನ್ನೋದಾಗಿರ್ಬೋದು, ಕಾಗೆ ಅನ್ನೋದಾಗಿರ್ಬೋದು, ಈ ರೀತಿಯಾದಂತಹ ಮಾತುಗಳನ್ನ ಇಲ್ಲಿ ಸಮೀರ್ MD ಅವರು ಮಾತನಾಡಿದ್ರು. ಅದೇ ರೀತಿಯಾಗಿ ಕಿರಿಕ್ ಕೀರ್ತಿ ಅವರು ನಿನ್ನೆ ಮೊನ್ನೆ ಹಂಚಿಕೊಂಡಂತಹ ವಿಡಿಯೋದಲ್ಲಿ ಸಮೀರ್ MD ಅವರ ವಿರುದ್ಧವಾಗಿ ಕೆಲವೊಂದಿಷ್ಟು ಮಾತುಗಳನ್ನ ಮಾತನಾಡಿದ್ರು. ಸಮೀರ್ MD ಸುಳ್ಳಿನ ಕಂತೆಯನ್ನೇ ಕಟ್ತಿದ್ದ, ಆ ಸುಳ್ಳಿನ ಕಂತೆಯನ್ನ ಇವಾಗ ಕಡಿಮೆ ಮಾಡ್ತಿದ್ದೀನಿ ಅಂತ ಹೇಳಿದ್ದಾನೆ, ಪೂರ್ತಿ ಕಡಿಮೆ ಮಾಡಿದ್ರೆ ಒಳ್ಳೆಯದು ಅಂತ ಹೇಳಿದ್ರು. ಅದು ಅಲ್ಲದೆ ಈ ವಿಡಿಯೋದಲ್ಲಿ ಹಂದಿ ಎಂಬ ಶಬ್ದವನ್ನ ಬಳಸಿದ್ರು ಇಲ್ಲಿ ಸಮೀರ್ MD ಅವರಿಗೆ. ಇದರ ಜೊತೆಗೆ ನಾನು ಸಮೀರ್ MDಗೆ ಅಂದಿದ್ದೀನಿ ಅಂತ ಅಲ್ಲ, ಕ್ಯೂಟ್ ಕ್ಯೂಟ್ ಅಂದಿ, ಫಾರಿನ್ ಅಂದಿ ಅನ್ನೋ ರೀತಿ ಎಲ್ಲ ಮಾತನಾಡಿದ್ರು. ಸ್ನೇಹಿತರೆ, ಇವರಿಬ್ಬರ ಮಧ್ಯೆ ಏನೇ ಇರಲಿ, ಅವರ ಪರವಾಗಿ ಇವರು ಮಾತನಾಡಬಹುದು, ಇವರ ಪರವಾಗಿ ಅವರು ಮಾತನಾಡಬಹುದು. ಕೆಲವೊಂದಿಷ್ಟು ಮಾಹಿತಿಗಳನ್ನ ಇಲ್ಲಿ ಕಿರಿಕ್ ಕೀರ್ತಿ ಅವರು ಒಪ್ಪೋದು, ಇಲ್ಲ ಅಂದ್ರೆ ಒಪ್ಪದೇ ಇರಬಹುದು. ಇಲ್ಲಿ ಸಮೀರ್ MD ಅವರು ಕಿರಿಕ್ ಕೀರ್ತಿ ಅವರ ಮಾತುಗಳನ್ನ ವಿರೋಧಿಸಬಹುದು, ಇಲ್ಲ ಅಂದ್ರೆ ಅವರ ಮಾತುಗಳನ್ನ ಇಲ್ಲಿ ಸಮೀರ್ MD ಅವರು ಸಹಿತ ಒಪ್ಪೋದು. ಈ ವಿಚಾರಗಳನ್ನೆಲ್ಲ ನಾವು ಒಂದು ಸೈಡ್ ಅಲ್ಲಿ ಬದಿಗಿಟ್ರೆ, ಇಲ್ಲಿ ಸಮೀರ್ MD ಅವರು ಬಾಡಿಗೆ ಮನೆಯಲ್ಲಿದ್ರು, ಅದೆಲ್ಲ ನಿಮ್ಗೆ ಗೊತ್ತಿದ್ದೇ ಇರಬಹುದು. ಬಾಡಿಗೆ ಮನೆಗೆ ಇಲ್ಲಿ ಇನ್ವೆಸ್ಟಿಗೇಷನ್ ಅಂತ ಪೊಲೀಸರು ಬಂದ ನಂತರ ಆ ಮನೆಯ ಓನರ್ ಸ್ವಲ್ಪ ಎದುರ್ಕೊಂಡು ಇಲ್ಲಿ ಸಮೀರ್ MD ಅವರನ್ನ ಮನೆಯಿಂದ ಖಾಲಿ ಮಾಡಿಸಿದ್ರಂತೆ. ಅದಾದ ನಂತರ ಇಲ್ಲಿ ಸಮೀರ್ MD ಅವರಿಗೆ ತಿಂಗಳಾನುಗಟ್ಲೆ ಆಯ್ತಂತೆ, ಇವಾಗ ಯಾವುದೇ ರೀತಿಯಾದಂತಹ ಮನೆ ಸಿಕ್ಕಿಲ್ಲಂತೆ. ಅಲ್ಲಿ ಎರಡು ದಿನ ಮತ್ತು ಇಲ್ಲಿ ಎರಡು ದಿನ ಇದ್ದುಕೊಂಡು ಹೇಗೋ ಜೀವನವನ್ನ ಮಾಡುತ್ತಿದ್ದಾರಂತೆ. ಈ ವಿಚಾರವನ್ನ ಇಲ್ಲಿ ಸಮೀರ್ MD ಅವರು ರೀಸೆಂಟ್ ಆಗಿ ಅಪ್ಡೇಟ್ ಮಾಡಿದಂತಹ ಒಂದು ವಿಡಿಯೋದಲ್ಲಿ ಕೆಲವೊಂದಿಷ್ಟು ಮಾಹಿತಿಗಳನ್ನು ಹಂಚಿಕೊಂಡಿದ್ರು. ಆ ಮಾಹಿತಿಗಳ ಕುರಿತಾಗಿ ಇಲ್ಲಿ ಕಿರಿಕ್ ಕೀರ್ತಿ ಅವರು ಒಂದು ವಿಡಿಯೋನ ಹಾಕಿದ್ರು. ಆ ವಿಡಿಯೋದಲ್ಲಿ ಸುಳ್ಳಿನ ಕಂತೆ ಅನ್ನೋದಾಗಿರ್ಬೋದು ಮತ್ತು ಕೆಲವೊಂದಿಷ್ಟು ಸುಳ್ಳುಗಳನ್ನ ಸಮೀರ್ MD ಅವರು ಹೇಳ್ತಿದ್ರು. ಇನ್ನು ಸುಳ್ಳು ಹೇಳೋದನ್ನ ಕಮ್ಮಿ ಮಾಡ್ತಂದಾನೆ ಅಂತ ಹೇಳಿ ಹೇಳೋದಾಗಿರ್ಬೋದು. ಇಲ್ಲಿ ಕಿರಿಕ್ ಕೀರ್ತಿ ಅವರು ಸಹಿತ ಇದರ ಬಗ್ಗೆ ಕೆಲವೊಂದಿಷ್ಟು ಮಾಹಿತಿಗಳನ್ನ ಹೇಳಿದ್ರು. ಅದು ಅಲ್ಲದೆ ನಿಂಗೆ ಈಗಾಗಲೇ ಪರಿಚಯ ಇದ್ದಾರೆ ಸಾಕಷ್ಟು ಜನ, ಅವ್ರ ಮನೆಗೆ ಹೋಗ್ಬೋದಿತ್ತಲ್ಲ ನೀನು, ಗಿರೀಶ್ ಮಟ್ಟಣ್ಣನವರ ಮನೆಗೆ ಹೋಗ್ಬೋದಿತ್ತು, ಇಲ್ಲಾಂದ್ರೆ ತಿಮರೋಡಿ ಅವರ ಮನೆಗೆ ಹೋಗ್ಬೇಕಿತ್ತು, ಇಲ್ಲಾಂದ್ರೆ ನೀ ಕೆಲವೊಂದಿಷ್ಟು ಜನ ನಿನ್ನ ಸ್ನೇಹಿತರಿದಾರಲ್ಲ ಅವ್ರ ಮನೆಗೆ ಹೋಗ್ಬೋದಿತ್ತಲ್ಲ ಅಂತ ಮಾತನಾಡ್ತಾರೆ. ಸ್ನೇಹಿತರೆ, ಸಮೀರ್ MD ಅವರು ರೀಸೆಂಟ್ ಆಗಿ ವಿಡಿಯೋದನ್ನ ಏನ್ ಹಂಚಿಕೊಂಡಿದ್ದಾರಲ್ಲ ನಮ್ಮ ಜೊತೆಗೆ, ಅದರಲ್ಲಿ ಸಮೀರ್ MD ಅವರು ಕಾರಿನಲ್ಲೇ ಕುಂತ್ಕೊಂಡು ವಿಡಿಯೋ ಮಾಡಿದ್ದಾರೆ. ನಾನು ಪ್ರಾಪರ್ ಆದಂತಹ ಒಂದು ವಿಡಿಯೋ ಸೆಟಪ್ ಮಾಡ್ಕೊಂಡು ರೂಮ್ ನಲ್ಲಿ ಯಾವಾಗಲೂ ವಿಡಿಯೋ ಮಾಡ್ತಿದ್ದೆ, ಆದ್ರೆ ಇವತ್ತು ಕಾರಿನಲ್ಲಿ ಕುಂತ್ಕೊಂಡು ವಿಡಿಯೋ ಮಾಡುವಂತಹ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾರೆ. ಇದರ ಬಗ್ಗೆ ಕಿರಿಕ್ ಕೀರ್ತಿ ಅವರು ಕೆಲವೊಂದಿಷ್ಟು ಮಾತುಗಳನ್ನ ಮಾತನಾಡಿ ಕೊನೆಗೆ ಒಂದು ಮಾತು ಹೇಳ್ತಾರೆ. ಸ್ನೇಹಿತರೆ, ಎಂತವರಿಗಾದ್ರೂ ಸಹಿತ ಇವರಿಬ್ಬರ ಮಧ್ಯೆ ಏನೇ ಇರಲಿ, ತೊಂದರೆ ಅಂತ ಬಂದಾಗ ಕೆಲವೊಂದಿಷ್ಟು ಮಾತುಗಳು ಏನೇ ಬಂದಿರಲಿ ಏನೇ ಹೋಗಿರ್ಲಿ ಒಂದಾಗಿ ಆಗ್ತಾರೆ ಅನ್ನೋದಕ್ಕೆ ಇವತ್ತಿನ ಈ ಕಿರಿಕ್ ಕೀರ್ತಿ ಅವರ ಮಾತುಗಳು ಉದಾಹರಣೆ ಆಗುತ್ತೆ. ಕಿರಿಕ್ ಕೀರ್ತಿ ಅವರು ಏನ್ ಹೇಳ್ತಾರೆ ಅಂತ ಒಂದ್ ಬಾರಿ ಅವ್ರ ಬಾಯಿಂದ ಕೇಳ್ಕೊಂಬಂಬಿಡಿ.
ನಿಜವಾಗಿಯೂ ನಿನಗೆ ಅದೇ ತರಹದ ಪರಿಸ್ಥಿತಿ ಇದ್ರೆ ನನ್ನ ಮನೆ ಬಾಗಿಲು ನಿನಗೆ ಓಪನ್ ಇದೆ. ನಿನ್ನ ತಾಯಿಯನ್ನ ಖಂಡಿತವಾಗಿಯೂ ನಮ್ಮ ಮನೆಗೆ ಕರ್ಕೊಂಬ, ಅವ್ರಿಗೊಂದು ಸಪರೇಟ್ ರೂಮ್ ಕೊಟ್ಟು ಅವ್ರನ್ನ ತುಂಬಾ ಅದ್ಭುತವಾಗಿ ನಾನು ನೋಡ್ಕೋತೀನಿ. ನಿನ್ನ ಸಮಸ್ಯೆಗಳೆಲ್ಲ ಬಗೆಹರಿದ ಮೇಲೆ ಬಂದು ನಮ್ಮ ಮನೆಯಿಂದಲೇ ನಿಮ್ಮ ಅಮ್ಮನನ್ನು ಕರ್ಕೊಂಡು ಹೋಗು. ಇದು ಅಣ್ಣಪ್ಪ ಸ್ವಾಮಿ ಆಣೆಗೂ ಸತ್ಯ, ನೀನು ನಂಬಿರುವ ಅಲ್ಲಾಹುವಿನ ಆಣೆಗೂ ಸತ್ಯ. ಕರ್ಕೊಂಡ್ ಬಾ, ನಮ್ಮ ಮನೆ ಬಾಗಿಲು ತೆರೆದಿದೆ. ಒಳ್ಳೇದಾಗ್ಲಿ Sameer, thank you so much.
ಸ್ನೇಹಿತರೆ, ಕೇಳಿದ್ರಿ ಅನ್ಕೊಂತೀನಿ. ಇಲ್ಲಿ ನಿಜವಾಗ್ಲೂ ಸಮೀರ್ ಎಂಡಿಗೆ ತೊಂದರೆ ಇದ್ರೆ ನನ್ನ ಮನೆ ಕರ್ಕೊಂಬಂದು ನಿಮ್ಮ ಅಮ್ಮನ ಬಿಡು, ನಾನು ನಮ್ಮ ಮನೇಲಿರುವಂತಹ ಒಂದು ರೂಮ್ನ ನಿಮ್ಮ ಅಮ್ಮಗೋಸ್ಕರನೇ ಬಿಟ್ಕೊಡ್ತೀನಿ. ನಿನಗೆ ಸದ್ಯಕ್ಕೆ ಇದ್ದಂತಹ ತೊಂದರೆಗಳು ದೂರ ಆದ ನಂತರ ಮತ್ತೆ ನಿಮ್ಮ ಅಮ್ಮನ ಬಂದು ಕರ್ಕೊಂಡೋಗು, ಅಲ್ಲಿಯವರೆಗೂ ಸಹಿತ ನಾನು ನಿಮ್ಮ ಅಮ್ಮನ ತುಂಬಾ ಚೆನ್ನಾಗಿ ನೋಡ್ಕೊಂತೀನಿ ಅನ್ನೋ ರೀತಿಯಲ್ಲಿ ಇಲ್ಲಿ ಕಿರಿಕ್ ಕೀರ್ತಿ ಅವರು ಮಾತನಾಡಿದ್ರು. ಸ್ನೇಹಿತರೆ, ಇಲ್ಲಿ ಏನೇ ಇರಲಿ ಕೆಲವೊಂದಿಷ್ಟು ಮಾಹಿತಿಗಳು ಬರ್ಲಿ ಹೋಗ್ಲಿ, ಕನ್ನಡದ ಕಂಟೆಂಟ್ ಕ್ರಿಯೇಟರ್ಸ್ ಗಳಲ್ಲಿ ನಾವು ಇದನ್ನ ನೋಡಲು ಇಷ್ಟಪಡ್ತೀವಿ. ಇಲ್ಲಿ ಸಮೀರ್ ಎಂಡಿಯ ವಿರುದ್ಧವಾಗಿ ಇಲ್ಲಿ ಕಿರಿಕ್ ಕೀರ್ತಿ ಅವರು ವಿಡಿಯೋ ಮಾಡಬಹುದು, ಆದ್ರೆ ಕಿರಿಕ್ ಕೀರ್ತಿ ಅವರ ವಿರುದ್ಧವಾಗಿ ಇಲ್ಲಿ ಸಮೀರ್ MD ಅವರು ವಿಡಿಯೋ ಮಾಡಬಹುದು. ಫ್ಯಾಮಿಲಿ ಮ್ಯಾಟರ್ ಅಂತ ಬಂದಾಗ, ಅವರಿಗೆ ಕಷ್ಟ ಇದೆ ಅಂತ ಬಂದಾಗ, ಒಬ್ಬ ಕಂಟೆಂಟ್ ಕ್ರಿಯೇಟರ್ ಅವನ ದ್ವೇಷಿ ಆಗಿದ್ದರೂ ಸಹಿತ ಅವನ ವಿರುದ್ಧವಾಗಿ ವಿಡಿಯೋಗಳನ್ನ ಮಾಡ್ತಿದ್ದರೂ ಸಹಿತ ಫ್ಯಾಮಿಲಿ ಮತ್ತು ಕೆಲವೊಂದಿಷ್ಟು ವೈಯಕ್ತಿಕ ತೊಂದರೆಗಳು ಬಂದಾಗ ಒಬ್ಬರಿಗೆ ಒಬ್ಬರು ಸಪೋರ್ಟ್ ಆಗಿ ನಿಲ್ಲಬೇಕು ಅಂತ ಹೇಳುತ್ತಾ ಇದನ್ನ ನಾವು ಕಂಟೆಂಟ್ ಕ್ರಿಯೇಟರ್ ಗಳಲ್ಲಿ ನೋಡೋಕೆ ಇಷ್ಟಪಡ್ತೀವಿ ಅಂತ ಹೇಳುತ್ತಾ ಈ ಮಾಹಿತಿಯನ್ನ ನಿಮ್ಮ ಜೊತೆ ಹಂಚಿಕೊಳ್ಳಬೇಕಾಗಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.